ಫಂಕ್ಷನ್ಗೆ ಇದ್ದೆ ನನ್ನ ಹೆಂಡತಿ ಕೇಳಿದ್ಲು ಏನು ಓವರ್ ಸ್ಮಾರ್ಟಾಗಿ ಡ್ರೆಸ್ ಮಾಡ್ಕೊಂಡಿದ್ದೀರಾ ಹೊರಡ್ತಾ ಇದ್ದೀರಾ ಅಂತ ನಾನು ಹೇಳಿದೆ ಇಲ್ಲಿ ಹವ್ಯಕರ ಮಹಾಸಭಾ ನಡೀತಾ ಇದೆ ಅಲ್ಲಿ ಶ್ರೇಷ್ಠರಿಗೆಲ್ಲ ಸನ್ಮಾನ ಮಾಡ್ತಿದ್ದಾರೆ ಅದಕ್ಕೆ ಹೋಗ್ತಾ ಇದ್ದೀನಿ ಅವಳು ಅದೆಲ್ಲ ಸುಮ್ಮನೆ ನೆಪ ಹವ್ಯಕರು ಅಂದಮೇಲೆ ಅಲ್ಲಿ ಅಪ್ಪೆಗುಳಿ ಪಟ್ರೋಡೆ ನಿಮ್ಮ ಮಿಡಿಯಮ್ ಮಾವಿನಕಾಯಿ ಎಲ್ಲ ಇಟ್ಟಿರ್ತಾರೆ ನಾಲ್ಗೆ ಚಪ್ಪಲ ಹೊರಟಿದ್ದೀರಾ ಅಂತ ಆ್ಯಕ್ಚುಲಿ ಅದೇ ನಿಜ ಇಲ್ಲಿಗ ಅಲ್ಲಿ ಅವಾರ್ಡ್ ಕೊಟ್ಟರಲ್ಲ ಅದು ಶಾಲ್ ಕೊಟ್ಟರು ಅದೇನೋ ಶೀಲ್ಡ್ ಕೊಟ್ಟರು ಅದೆಲ್ಲ ವಾಪಸ್ ಕೊಟ್ಬಿಟ್ಟೆ ಅದರ ಜೊತೆ ಹೋಳಿಗೆ ಕೊಟ್ಟರು ಅದನ್ನು ಮಾತ್ರ ನಾನು ಇಟ್ಕೊಂಡಿದ್ದೀನಿ ಹಾಂ ಇದು ಹವ್ಯಕರ ಅಡುಗೆಯ ಪ್ರಭಾವ ನಾನು ನಮ್ಮೂರಮ್ಮಂತಂದರ ಹೂವೇ ಅಂತ ಚಿತ್ರ ಅಲ್ಲಿ ಸಿರ್ಸಿಯಲ್ಲಿ ಶೂಟ್ ಮಾಡ್ತಿದ್ದಾಗ ರೀ ಅದು ಏನು ನಿಮ್ಮ ನಿಮ್ಮ ಅಡುಗೆಗೆ ನನ್ನ ವೀಕ್ನೆಸ್ ಅದೀಗ ವರ್ಲ್ಡ್ ಫೇಮಸ್ ಆಗಿಬಿಟ್ಟಿದೆ ನಮ್ಮೂರ ಮಂದಾರ ಹುವಿ ಶೂಟಿಂಗು ಸಿರ್ಸಿಯಲ್ಲಿ ಅಲ್ಲಿ ಬೆಳಗ್ಗೆ ನಿಮ್ಮ ಹವ್ಯಕರ ಅಡುಗೆ ತಿಂಡಿ ಊಟ ಮಾಡೋದು ಸ್ವಲ್ಪ ಶೂಟಿಂಗ್ ಮಾಡೋದು ರಾತ್ರಿ ಯಕ್ಷಗಾನ ಹವ್ಯಕರ ಊಟ ಶೂಟಿಂಗ್ ಯಕ್ಷಗಾನ ಊಟ ಶೂಟಿಂಗ್ ಯಕ್ಷಗಾನ ಈ ಥರ ಒಂದು ಅದ್ಭುತವಾದಂಥ ಪಾತ್ರ ಸಿಕ್ಕಿದ್ದು ಬಂದಾರ ಕುವೆಯಲ್ಲಿ ಆ ಹವ್ಯಕ ಭಾಷೆ ಮಾತಾಡಿದ್ದು ಅದನ್ನು ಮಾತು ಮಾತಾಡಿಸಿದಂತ ದೇಸಾಯಿ ಅವರು ಎಲ್ಲ ನೆನಪಾಗುತ್ತೆ ಇವತ್ತು ಈ ಹವ್ಯಕ ಮಹಾಸಭೆಯಲ್ಲಿ ಈ ಎಲ್ಲ ಶ್ರೇಷ್ಠರನ್ನು ಅವರ ಸಾಧನೆಯನ್ನು ಗೌರವಿಸುವಂಥ ಅದ್ಭುತವಾದಂಥ ಕ್ಷಣ ಇದು ಇದರಲ್ಲಿ ಬ್ಯೂಟಿ ಏನಂದರೆ ಕಾಜೆ ಅವರು ನೀವು ಸೆಲೆಕ್ಟ್ ಮಾಡಿರುವಂಥ ಬೇರೆ ಬೇರೆ ಫೀಲ್ಡ್ಸು ನೀವು ನೋಡ್ತಾರಲ್ಲ ಈಗ ಕರಿತಿದ್ದಾಗ ಎಲ್ಲ ಕ್ಷೇತ್ರಗಳ ಪ್ರತಿನಿಧಿಗಳು ಇಲ್ಲಿದ್ದಾರೆ ಸರ್ ನಿಮ್ಮೆಲ್ಲರ ಸಾಧನೆಗೆ ನನ್ನ ವೈಯಕ್ತಿಕ ನಮನಗಳು ಹ್ಯಾಟ್ಸ್ ಆಫ್ ಇವ್ರದ್ದೆಲ್ಲ ಹೆಂಗೆ ಶುರುವಾಗಿರುತ್ತೆ ಅಂದರೆ ಈ ದಿಕ್ಸೂಚಿ ಭಾಷಣ ಅಂದಾಗ ಇನ್ನೊಂದು ದಿಕ್ಸೂಚಿ ನೆನಪಾಯಿತು ಐನ್ಸ್ಟೈನು ಐದು ಆರು ವರ್ಷ ಇರ್ಬೇಕಾರೆ ಮೈ ಹುಷಾರ್ ತಪ್ಪುತ್ತೆ ಈ ಹುಡುಗನಿಗೆ ಮೈ ಹುಷಾರಿಲ್ಲ ಇವನು ಸರಿ ಕಳಿಬೇಕಲ್ಲ ಅಂತ ಅವ್ರ ಅಪ್ಪ ಅವನ ಕೈಯಲ್ಲಿ ಒಂದು ಕಾಂಪಸ್ ಕೊಟ್ಬಿಡ್ತಾರೆ ಐನ್ಸ್ಟೈನ್ಗೆ ಈ ಕಾಂಪಸ್ ನೋಡ್ತಾನೆ ಈ ಕಡೆ ಇಟ್ಟರು ಅದು ನಾರ್ತ್ ತೋರಿಸುತ್ತೆ ಈ ಕಡೆ ಇಟ್ಟರು ನಾರ್ತ್ ತೋರಿಸುತ್ತೆ ಈ ಕಡೆ ಇಟ್ಟರು ನಾರ್ತ್ ತೋರಿಸುತ್ತೆ ಅವನಿಗೆ ಐದು ವರ್ಷದ ಹುಡುಗನಿಗೆ ವಾಟ್ ಈಸ್ ದಿಸ್ ಕಾಂಪಸ್ ಎಲ್ಲ ಕಡೆ ನಾರ್ತೆ ತೋರಿಸುತ್ತಲ್ಲ ಇದು ನಮ್ಮನ್ನೆಲ್ಲ ದಾಟಿ ರಹಸ್ಯವಾದ ಶಕ್ತಿಗಳೆಲ್ಲೋ ಇದೆ ಪ್ರಕೃತಿಯಲ್ಲಿ ಅಂತ ಒಂದು ಸೆಳೆತ ಶುರುವಾಗುತ್ತೆ ಆ ಐದು ಆರು ವರ್ಷದಲ್ಲಿ ಶುರುವಾದಂಥ ಸೆಳೆತ ಸೈನ್ಸ್ ಕಡೆ ಐನ್ಸ್ಟೈನ್ ಹೋಗಿ ಕೊನೆಗೆ ಗ್ರಾವಿಟಿ ಸ್ಪೇಸ್ ಟೈಮ್ ಥೆರಿ ಆಫ್ ರಿಲೇಟಿವಿಟಿ ಅಂತ ಒಂದು ಅದ್ಭುತವಾದ ಕಥೆಯಾಗಿ ಮುಗಿಯುತ್ತೆ ಆ ಥರ ಶುರುವಾಗಿರುತ್ತೆ ಸರ್ ಇವರೆಲ್ಲರ ಕಥೆಗಳು ಪ್ರತಿಯೊಬ್ಬರದು ಒಂದು ಸಣ್ಣ ವಯಸ್ಸಲ್ಲಿ ಒಂದು ಆರರಿಂದ ಹತ್ತು ವರ್ಷದ ಸಮಯದಲ್ಲಿ ಯಾವುದೋ ಒಂದು ಸೆಳೆತ ಅದು ಬರವಣಿಗೆ ಕಡೆಗೆ ಅಥವಾ ಮನರಂಜನೆ ಕಡೆಗೆ ಅಥವಾ ಸಮಾಜ ಸೇವೆದ ಕಡೆಗೆ ಅಥವಾ ಕ್ರೀಡೆಯ ಕಡೆಗೆ ಒಂದು ಸಣ್ಣ ಸೆಳೆತ ಶುರುವಾಗುತ್ತೆ ಆ ಷರತ್ತಲ್ಲಿ ಇವ್ರು ಏನೋ ಒಂದು ಪ್ರಯತ್ನ ಪಡ್ತಾರೆ ಆ ಮೊದಲನೇ ಚಪ್ಪಾಳೆ ಅವ್ರಿಗೆ ಸಿಗುತ್ತೆ ಯಾರೋ ಬೆನ್ ತಡ್ತಾರೆ ಸವಾಶ್ ಅಂತಾರೆ ಓ ಇದು ನನ್ನ ಕ್ಷೇತ್ರ ಅಂತ ಅವ್ರಿಗೆ ಅರ್ಥ ಆಗುತ್ತೆ ಅಲ್ಲಿ ಏನೋ ಟ್ರೈ ಮಾಡ್ತಾರೆ ಕೆಲವು ವಿಷಯಗಳು ವರ್ಕ್ ಆಗುತ್ತೆ ಕೆಲವುದು ಫ್ಲಾಪ್ ಆಗುತ್ತೆ ಈ ವರ್ಕ್ ಆಗುವಂಥ ವಿಷಯಗಳನ್ನು ಮಾಡ್ತಾ ಹೋಗ್ತಾರೆ ಏನೇನು ವರ್ಕ್ ಆಗ್ತಿಲ್ವೋ ಏನೇನು ಫೇಲ್ ಆಗ್ತಿದೆಯೋ ಅದನ್ನು ಡಿಲೀಟ್ ಮಾಡ್ತಾರೆ ಅಥವಾ ಕರೆಕ್ಟ್ ಮಾಡ್ತಾರೆ ಮುಂದೆ ಹೋಗಿ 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 ಈ ಥರ ಶಾಸಕರ ಸಾಧಕರ ಪ್ರಶಸ್ತಿಗೆ ಸನ್ಮಾನಿತರಾಗ್ತಾರೆ ಅಂಥ ವಂಡರ್ಫುಲ್ ಸ್ಟೋರಿ ಆಗುತ್ತೆ ಇವರು ಇವರ ಕಥೆಗಳು ಪ್ರತಿಯೊಬ್ಬರದ್ದು ಇಲ್ಲಿದ್ದಾರಲ್ಲ ಎಂಬತ್ತೊಂದು ಜನ ಇವರ ಕತೆಗಳು ಇವರ ನೋವುಗಳು ಅವರು ಒಬ್ಬರನ್ನ ಬಿಟ್ಟು ಬೇರೆ ಯಾರಿಗೆ ಗೊತ್ತಿರಲ್ಲ ರೀ ಇಟ್ಸ್ ಅ ಪರ್ಸನಲ್ ಬ್ಯಾಟಲ್ ಅವರ ಹೆಂಡತಿ ಹತ್ರ ಫ್ಯಾಮಿಲಿ ಹತ್ರ ಶೇರ್ ಮಾಡ್ಕೊಂಡಿರ್ಬೋದು ಕೆಲವು ವಿಷಯಗಳನ್ನ ಬಟ್ ಅವರ ವೈಯಕ್ತಿಕ ಯುದ್ಧ ಇದೆಯಲ್ಲ ಪರ್ಸನಲ್ ಬ್ಯಾಟಲ್ ಪ್ರತಿಯೊಬ್ಬರದ್ದು ಸರ್ ಆ ವೈಯಕ್ತಿಕ ಯುದ್ಧಗಳು ಮೈಂಡಲ್ಲಿ ಇದೇನಾಗುತ್ತೆ ಅಂದರೆ ಲೈಫ್ ಏನು ಮಾಡುತ್ತೆ ಅಂದರೆ ನಾನು ಶ್ರೀಮಂತ ಆಗಬೇಕು ಅಂದ ತಕ್ಷಣ ಲೈಫ್ ಓಕೆ ಎರಡು ಕೋಟಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಬಂದು ಬೀಳಲ್ಲ ನೀವು ಕೇಳೋದನ್ನು ಜೀವನ ಕೊಡಲ್ಲ ಆದರೆ ಜೀವನ ಏನು ಮಾಡುತ್ತೆ ಅಂದರೆ ನಿಮಗೆ ನಾಲ್ಕು ಆಪ್ಷನ್ ಕೊಡುತ್ತೆ ನಾಲ್ಕು ಆಯ್ಕೆಗಳನ್ನು ಕೊಡುತ್ತೆ ನೀವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತಿರೋ ಆ ಆಯ್ಕೆಗೆ ಒಂದು ಪರಿಣಾಮ ಇರುತ್ತೆ ಆ ಪರಿಣಾಮ ಇನ್ನೂ ನಾಲ್ಕು ಆಯ್ಕೆಗಳನ್ನು ಓಪನ್ ಮಾಡುತ್ತೆ ದಾಟ್ ಸಾವ್ ಇಟ್ ಗೋಸ್ ಅದ ಓಪನ್ ಆಗಿ ಓಪನ್ ಆಗಿ ಇವರ ಆಯ್ಕೆಗಳು ಸರಿಯಾಗಿ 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 ಕೊನೆಗೆ ಈ ಕುರ್ಚಿಯನ್ನು ಅವರು ಅಲಂಕರಿಸುತ್ತಾರೆ ಸೊ ಸರ್ ಫೈನಲಿ ದಿಸ್ ಅವಾರ್ಡ್ ಈಸ್ ಅ ಟ್ರಿಬ್ಯೂಟ್ ಟು ದ ಕಲೆಕ್ಟಿವ್ ಡಿಸಿಷನ್ಸ್ ದೇ ಮೇಡ್ ಅವರು ಮಾಡಿರುವಂಥ ಪ್ರತಿಯೊಂದು ನಿರ್ಧಾರದ ಕಲೆಕ್ಟಿವ್ ಡಿಸಿಷನ್ನೇ ಈ ಸಾಧನೆ ಹಾಗಾಗಿ ಸರ್ ನಿಮ್ಮ ನಿರ್ಧಾರಗಳು ನೀವು ಮಾಡಿದಂಥ ಡಿಸಿಷನ್ಸ್ ಪ್ರತಿ ಹಂತದಲ್ಲೂ ಅದು ಬಂದು ನಾನು ಎಕ್ಸಾಡ್ ಹೇಳ್ತೀನಿ ಈ ದಾರ ಸಾರಿದ್ದಾರೆ ಅಥವಾ ಸಾರಿದ್ದಾರೆ ಅವರು ಪ್ರತಿ ವರ್ಷ ಏನು ಮಾಡಿದ್ರು ಅಂತ ಬ್ಲೂ ಪ್ರಿಂಟ್ ನಿಮಗೆ ಕೊಡ್ತೀನಿ ಸಾರ್ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರು ಜನವರಿ ಮೂರನೇ ತಾರೀಕು ಇದನ್ನು ಮಾಡಿದ್ರು ಸರ್ ನಾಲ್ಕು ಇದನ್ನು ಮಾಡಿದ್ರು ಸರ್ ಐದು ಇದನ್ನು ಮಾಡಿದ್ರು ಸರ್ ಅಂತ ಬ್ಲೂ ಪ್ರಿಂಟ್ ಕೊಟ್ಟರು ಕೂಡ ಇನ್ನೊಬ್ಬರಿಂದ ಝರಾಕ್ಸ್ ಮಾಡೋಕ್ಕಾಗಲ್ಲ ಬಿಕಾಸ್ ಇಟ್ಸ್ ಅ ಡಿಸಿಷನ್ ಎವ್ರಿ ಮಿನಿಟ್ ಸರ್ ಅದು ಎವ್ರಿ ಮಿನಿಟ್ ಒಬ್ಬ ಸಾಧಕ ತಗೊಳ್ಳುವಂಥ ನಿರ್ಧಾರಗಳು ಅವನ ಸಾಧನೆಗೆ ಕಾರಣ ಆಗುತ್ತೆ ಒಂದು ಮೊಬೈಲ್ ಕಾಲ್ ಬಂದಾಗ ಈ ಕಾಲ್ನ ತಗೊಳ್ಳೋದಾ ಬೇಡವಾ ಈ ಫಂಕ್ಷನ್ಗೆ ಕರೆದಾಗ ಈ ಫಂಕ್ಷನ್ಗೆ ಬರೋದಾ ಬೇಡವಾ ಎಲ್ಲವೂ ನಿರ್ಧಾರಗಳು ಆ ನಿರ್ಧಾರಗಳೆಲ್ಲ ಸೇರಿ ಕೊನೆಗೆ ಈ ಅದ್ಭುತವಾದ ಸಾಧನೆ ಆಗುತ್ತೆ ಆ ಸಾಧನೆಗೆ ಕಾರಣಕರ್ತರಾದ ನೀವು ನಿಮ್ಮ ಸಪೋರ್ಟ್ ಸಿಸ್ಟಮ್ಸ್ ಯಾರು ನಿಮ್ಮ ಸಹಾಯ ಮಾಡಿದ್ರು ಅವರೆಲ್ರಿಗೂ ನನ್ನ ನಮನಗಳು ಈ ಸಾಧನೆ ಅನ್ನೋದು ಇಟ್ಸ್ ಅ ವೆರಿ ವೆರಿ ಅದೊಂದು ವ್ಯೂ ಪಾಯಿಂಟ್ ಸರ್ ಅದೊಂದು ವ್ಯೂ ಪಾಯಿಂಟು ನನಗೆ ಇಬ್ಬರು ಫ್ರೆಂಡ್ಸ್ ಇದ್ದಾರೆ ಒಬ್ಬರು ಸೂಪರ್ ಸ್ಟಾರ್ ಇನ್ನೊಬ್ಬರು ಕಾರ್ಪೊರೇಟ್ ಹಾನ್ ಇಬ್ಬರಿಗೂ ಇಬ್ರಿಗೂ ಕಾಮನ್ ಏನಂದರೆ ಇಬ್ಬರಿಗೂ ಡೈವರ್ಸ್ ಆಗಿದೆ ಈ ಕಾರ್ಪೊರೇಟ್ ಹಾನ್ ಶೋ ಹೇಳ್ತಾರೆ ಏನು ರಮೇಶ್ ನೂರು ಕೋಟಿ ಒಡೆಯ ನಾನು ಆದರೆ ಮನೆಗೆ ಬಂದರೆ ಹೆಂಡತಿ ಇಲ್ಲ ಮಕ್ಕಳಿಲ್ಲ ಒಂದು ನಾಯಿಮರಿ ಇಲ್ಲ ವಾಟ್ ಈಸ್ ಇಸ್ ಲೈಫ್ ಅಂತ ಹೇಳ್ತಾರೆ ಆದರೆ ಆ ಸ್ಟಾರ್ ಹೇಳ್ತಾರೆ ಏ ಓಕೆ ಬೇಡ ಅವ್ರಿಗೆ ಗೊತ್ತಾಗಿಲ್ಲ ನನ್ನ ವ್ಯಾಲ್ಯೂನಂತ ಈಗಲೂ ನನ್ನ ಸಿನಿಮಾ ರಿಲೀಸ್ ಆದರೆ ಅಲ್ಲಿ ಚೆಲ್ಲೆ ಚಪ್ಪಾಳೆ ನೋಡ್ಬೇಕು ಏನು ಕಟ್ಔಟ್ಗೆಲ್ಲ ಹಾಲು ಹಾಕ್ತಾರೆ ಗೊತ್ತಾ ಅಂತ ಪ್ರಾಬ್ಲಮ್ ಒಂದೇ ಇಬ್ರಿಗೂ ಡೈವರ್ಸ್ ಆಗಿದೆ ಮನೆಯಲ್ಲಿ ಮನೆ ಮಕ್ಕಳಿಲ್ಲ ಬಟ್ ಆ ವ್ಯೂ ಪಾಯಿಂಟ್ ಇದೆಯಲ್ಲ ಒಬ್ಬರಿಗೆ ಹೆಂಡತಿ ಮಕ್ಕಳು ಮನೆ ಫ್ಯಾಮಿಲಿ ಅಂದರೆ ಸಕ್ಸಸ್ ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಯಶಸ್ಸು ಅಂತ ಒಂದು ಕಲ್ಪನೆ ಇರುತ್ತೆ ಆ ನಿಮ್ಮ ಕಲ್ಪನೆಗೆ ಯಶಸ್ಸು ನಿಮಗೆ ಸಿಕ್ಕಲಿಲ್ಲ ಅಂದರೆ ನಿಮಗೆ ಬೇರೆ ಏನೇ ಯಶಸ್ಸು ಸಿಕ್ಕಿದ್ರು ಅದು ಯಶಸ್ಸು ಅಂತ ಅನಿಸೋದೇ ಇಲ್ಲ ನಿಮ್ಮ ಹತ್ರ ನೂರು ಕೋಟಿ ಇರ್ಬೋದು ಸರ್ ಬಟ್ ನಿಮ್ಮ ಮೈಂಡಲ್ಲಿ ನನಗೊಂದು ಒಳ್ಳೆ ಫ್ಯಾಮಿಲಿ ಬೇಕು ಅಂತ ಅದು ಯಶಸ್ಸು ಅಂತಿದ್ರೆ ಅದು ಸಿಗೋವರೆಗೂ ನಿಮಗೆ ನಿದ್ದೆ ಬರಲ್ಲ ನಿಮ್ಮ ಮನಸ್ಸಾಕ್ಷಿ ಕಾಡುತ್ತೆ ದಾಟ್ ಇಸ್ ದಿ ಪ್ರಾಬ್ಲಮ್ ಹಾಗಾಗಿ ನೀವು ನಿಮ್ಮ ಮಕ್ಕಳಿಗೆ ಇದು ಯಶಸ್ಸು ಅಂತ ಯಾವುದನ್ನು ತೋರಿಸ್ತೀರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ನನಗೆ ಅದು ಸಿಕ್ಕಿದ್ದು ನಾನು ಚಿಕ್ಕ ಹುಡುಗ ನಾಲ್ಕನೇ ಕ್ಲಾಸಲ್ಲಿ ಇದ್ದಾಗ ನಾ ಬಪ್ಪನ ಹತ್ರ ಒಂದು ಸ್ಕೂಟರ್ ಇರೋದು ಈಗ ಲ್ಯಾಂಬ್ರೆಟ್ ಆ ಥರ ಮ್ಯಾಕ್ ಅಂತ ಸ್ಕೂಟರ್ ಅದು ನಮ್ಮಪ್ಪ ಅದನ್ನು ಭಾನುವಾರ ಬಂದರೆ ಪರ್ಫೆಕ್ಟಾಗಿ ಅದನ್ನು ವೈಪ್ ಮಾಡಿ ನೀಟಾಗಿ ಫಳ ಫಳಫಳ ಅಂತ ಇಟ್ಕೊಂಡಿರೋರು ನಾನು ಚಿಕ್ಕ ಹುಡುಗ ಒಂದಿನ ಅಪ್ಪ ಏನು ಮಾಡಿದ್ರು ಆ ಟವಲ್ನ ಬಿಸಾಕಿ ಏಯ್ ಇವತ್ತು ನೀನು ಒರೆಸೋ ಸ್ಕೂಟರ್ನ ಅಂದರು ಅಪ್ಪನ ಸ್ಕೂಟರ್ ನಾವು ಒರ್ಸೋಕ್ಕಂಥ ಅವಕಾಶ ಅವ ಮಗನಿಗೆ ಸಿಕ್ಬಿಟ್ರೆ ಅಪ್ಪನ ಇಂಪ್ರೆಸ್ ಮಾಡೋಕ್ಕಂತ ನಾನು ಚೆನ್ನಾಗಿ ಒರೆಸ್ಬಿಟ್ಟು ಅಲ್ಲಿ ನಿಲ್ಲಿಸದೆ ಮತ್ತೆ ಆ ಬಟ್ಟೆನ ಒಗೆದು ಅದನ್ನು ಹಿಂಡಿ ಅದನ್ನಲ್ಲಿ ಡ್ರೈ ಮಾಡೋಕ್ಕಾಗದೆ ಅಪ್ಪ ಬಂದರು ಸಭಾಷ್ ಕೆಲಸ ಮಾಡಿದ್ರೆ ಈ ಥರ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಹೇಳೋದರು ಹಾಗಾಗಿ ನನ್ನ ಮನಸ್ಸಲ್ಲಿ ಸಕ್ಸಸ್ ಇಸ್ ಜಸ್ಟ್ ಅ ಜಾಬ್ ವೆಲ್ ಡನ್ ಒಂದು ಕೆಲಸವನ್ನು ನಿಮಗೆ ಕೊಟ್ಟರೆ ಆ ಕೆಲಸವನ್ನು ನೀವು ಸರಿಯಾಗಿ ಮಾಡಬೇಕಷ್ಟೇ ಅದು ಸಣ್ಣ ಕೆಲಸ ದೊಡ್ಡ ಕೆಲಸ ಅಂತಲ್ಲ ಸರ್ ಯಾವುದೇ ಕೆಲಸ ಆದರೂ ಸರಿ ಅದೆಷ್ಟೇ ಪುಟ್ಟು ಕೆಲಸ ಇರಲಿ ಮನೇಲಿ ಅಡುಗೆ ಮಾಡಬೇಕಾ ಹಾ ಹಾ ನಾನು ಹೆಣ್ತಿ ಏನು ದೋಸೆ ಮಾಡ್ತಾಳೆ ಗೊತ್ತಾ ಅಂತ ಸಭಾಷ್ ಅಂತಾರಲ್ಲ ಅಷ್ಟೇ ಸರ್ ಆ ಒಂದು ಪುಟ್ಟು ಕೆಲಸವನ್ನ ಪರ್ಫೆಕ್ಟ್ ಆಗಿ ಮಾಡೋದು ಆ ಆ ಥರ ಒಂದು ಜಸ್ಟ್ ಅ ಜಾಬ್ ವೆಲ್ ಡನ್ ಅನ್ನೋದೇ ಸಕ್ಸಸ್ ಆಗುತ್ತೆ ಇದೊಂದೇ ಅಲ್ಲ ಈ ವೃತ್ತಿ ಸಕ್ಸಸ್ ಅಂತ ಒಂದಿದೆ ಆರೋಗ್ಯ ಅಂತ ಇನ್ನೊಂದು ಸಕ್ಸಸ್ ಇದೆ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಇನ್ನೊಂದು ಸಕ್ಸಸ್ ಇದೆ ಸಂಬಂಧಗಳು ಅಂತ ಇನ್ನೊಂದು ಸಕ್ಸಸ್ ಇದೆ ಎಲ್ಲದಕ್ಕಿಂತ ನೆಮ್ಮದಿ ಅನ್ನೋ ಅದ್ಭುತವಾದಂಥ ಅಲ್ಟಿಮೇಟ್ ಸಕ್ಸಸ್ ಇದೆ ಆ ಎಲ್ಲ ಸಕ್ಸಸ್ಗಳು ನಿಮ್ಮೆಲ್ರಿಗೂ ಸಿಕ್ಕಲಿ ಅನ್ನೋದೇ ನನ್ನ ಆಶಯ ನಾವು ಏಷ್ಯಾನಲ್ಲಿ ಇದ್ದಾಗ ಈಗ ಇವರೆಲ್ಲ ಹೇಳ್ತಾರಲ್ಲ ಆಲ್ ದೀಸ್ ಅಚೀವರ್ಸ್ ಹಿ ದ ಬುಲ್ಸ್ ಐ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ ಈ ಆಚರಿಯಲ್ಲಿ ಬಿಲ್ ಬಿಡಬೇಕಾದ್ರೆ ಅಲ್ಲೊಂದು ಟಾರ್ಜೆಟ್ ಇರುತ್ತೆ ಸೆಂಟರ್ಲಿ ಕೆಂಪು ಸರ್ಕಲ್ಲು ಅದರ ಸುತ್ತ ಒಂದು ವೈಟ್ ಅದರ ಸುತ್ತ ಕೆಂಪು ಮತ್ತೆ ವೈಟ್ ಅಂತ ಸರ್ಕಲ್ಸ್ ಇರುತ್ತೆ ಆ ಸೆಂಟರ್ಗೆ ಹೊಡಿತಾನಲ್ಲ ಅದನ್ನ ಹಿ ಹಿಟ್ ದ ಬುಲ್ಸ್ ಐ ಅಂತ ಹೇಳ್ತಾರೆ ನೀವು ಗುರಿಯನ್ನ ಸರಿಯಾಗಿ ಮುಟ್ಟಿದಾಗ ಈ ಎಂಬತ್ತೊಂದು ಜನ ದೇ ಹಿಟ್ ಬುಲ್ಸ್ ಐ ಅಂತ ನಾವು ಹೇಳ್ತೀವಿ ಇದರ ಬಗ್ಗೆ ನಾವು ಹೈಸ್ಕೂಲಲ್ಲಿ ಓದ್ತಿದ್ದಾಗ ಒಬ್ಬ ರಾಜ ನಡ್ಕೊಂಡು ಹೋಗ್ತಿರ್ತಾನೆ ಅಲ್ಲಿ ನೋಡ್ತಾನೆ ಒಂದು ಮರದಲ್ಲಿ ಒಂದು ಟಾರ್ಗೆಟ್ ಬರ್ತಿದೆ ಕರೆಕ್ಟಾಗಿ ಬುಲ್ಸ್ ಐಗೆ ಒಬ್ಬ ಆರೋ ಓಡ್ದಿದ್ದಾನೆ ವಾವ್ ಯಾವಪ್ಪ ಇವನು ಬಿಲ್ಲು ಇವನೇನು ಅರ್ಜುನ ಏಕಲ್ ಹತ್ರ ಪರ್ಫೆಕ್ಟ್ ಆಗಿ ಅಂತ ಮುಂದೆ ಹೋದರೆ ಇನ್ನೊಂದು ಮರ ಅದರಲ್ಲೂ ಪರ್ಫೆಕ್ಟ್ ಬುಲ್ಸ್ ಐ ನಾಲ್ಕನೇ ಮರ ಐದನೇ ಮರ ಹತ್ತು ಮರಗಳು ಹತ್ತು ಮರದಲ್ಲೂ ಕರೆಕ್ಟಾಗಿ ಸೆಂಟರ್ ಕೊಡಿದಾನೆ ಇವನು ಯಾವನಪ್ಪ ಇವನು ಆರ್ಚರ್ ಅಂತ ಇವನು ಹುಡ್ಕೊಂಡು ಹೋದ್ರಂತೆ ಕೊನೆಗೆ ಅವನು ಸಿಕ್ಕದ ಅವನು ನೋಡಿದ್ರೆ ಸಾಂಟ್ಲಾಪುಟ್ಟಿ ಒಂದು ಇಂಟ್ರೆಸ್ಟ್ ಎಲ್ಲ ಅರ್ಧ ಟೈಟ್ ಆಗಿದ್ದಾನೆ ಇವ್ ಹೆಂಗಯ್ಯ ಹೊಡೆದ ನೀನು ಅಂದ್ರಂತೆ ಬಾಳ ಸುಮ ಸರ್ ಮೊದಲು ಬಾಣ ಬಿಡ್ಬೇಕು ಅದು ಎಲ್ಲಿ ಬೀಳುತ್ತೋ ಅದರ ಸುತ್ತ ಸರ್ಕಲ್ ಬಿಡಬೇಕು ಅಷ್ಟೇ ಅಂದಂತೆ ಎಕ್ಸ್ಟರ್ನಲ್ ವರ್ಲ್ಡ್ಗೆ ಅದು ಬುಲ್ಸೆ ಎನಿಸ್ಬೋದು ಬಟ್ ನಿಜವಾದ ಬುಲ್ಸ ಇದೆಯಲ್ಲ ಆ ಸೆಂಟರ್ ಹೊಡೆದು ಗೋಲ್ನ ರೀಚ್ ಆಗೋದು ಅದೇನು ಅಂದರೆ ಈ ಎಂಬತ್ತೊಂದು ಜನ ಅದನ್ನೇ ಮಾಡಿರ್ತಾರೆ ಅದಕ್ಕೆ ಒಂದು ಐದು ಸೂತ್ರಗಳು ನನ್ನ ಪ್ರಕಾರ ಐ ಬಿಕಾಸ್ ನನ್ನ ಶೋಲು ನೂರು ಸಾಧಕರನ್ನ ಸ್ಟಡಿ ಮಾಡಿರೋ ಅವಕಾಶ ಇರೋದ್ರಿಂದ ಎಲ್ಲ ಸಾಧನೆಗೂ ಒಂದು ಪಂಚತಂತ್ರ ಇದೆ ಅಂತ ನನಗೆ ಅನ್ಸುತ್ತೆ ದೀಸ್ ಫೈವ್ ಥಿಂಗ್ಸ್ ಇಲ್ಲಿರುವಂಥ ಈ ಶ್ರೇಷ್ಠರು ಎಲ್ಲರೂ ಪ್ರತಿಯೊಬ್ಬರು ಆ ಐದನ್ನು ಅಳವಡಿಸಿರ್ತಾರೆ ಅಂತ ನನ್ನ ಭಾವನೆ ಒಂದು ಮೆಮರಿ ಪೆಗ್ ಅಂತ ಹೇಳ್ತೀವಲ್ಲ ನಿಮೋನಿಕ್ಸ್ ಅಂತ ಹೇಳ್ತೀವಿ ಒಂದು ವಿಷಯವನ್ನು ನಾವು ಗ್ರಹಿಸಬೇಕು ನೆನಪಿಸ್ಕೋಬೇಕು ಅಂತ ಅದನ್ನು ಇನ್ನೊಂದು ಪಾಪ್ಯುಲರ್ ಇಮೇಜ್ ಜೊತೆ ಹೊಂದಿಸ್ಬಿಡ್ಬೇಕು ಅಂತ ಆ ಥರ ಈ ಐದು ತಂತ್ರಗಳನ್ನು ಪಂಚ ಪಾಂಡವರಿಗೆ ಹೋಲಿಸೋಣ ಅಂತ ಅನ್ನಿಸ್ತು ಐ ಥಿಂಕ್ ದಿಸ್ ಇಸ್ ಇಟ್ ಕರೆಕ್ಟ್ ಮೀ ಇಫ್ ಐ ಆಮ್ ರಾಂಗ್ ಮೊದಲು ಸಹದೇವ ಸಹದೇವ ಈ ಪಂಚ ಪಾಂಡವರಲ್ಲಿ ಸಹದೇವ ಯಾಕೆ ಬಹಳ ಮುಖ್ಯವಾಗ್ತಾನಂದರೆ ಹಿ ವಾಸ್ ದಿ ವೈಸಸ್ಟ್ ಅಂತೇಳಿ ಹಿ ವಾಸ್ ದಿ ವೈಸಸ್ಟ್ ಅಮೌಂಟ್ ಪಾಂಡವಾಸ ಅಂದರೆ ಒಂದು ವಿಷಯವನ್ನು ಯಾಕೆ ಮಾಡಬೇಕು ಯಾಕೆ ಮಾಡಬಾರ್ದು ಯಾವಾಗ ಮಾಡಬೇಕು ಎಲ್ಲವೂ ಸ್ಪಷ್ಟವಾಗಿ ಗೊತ್ತ ಕ್ಲಾರಿಟಿ ಇದ್ದಿದ್ದು ಸಹದೇವನಲ್ಲಿ ಅಂತ ಹೇಳ್ತಾರೆ ಹಾಗಾಗಿ ಸಹದೇವನಿಗಿರುವಂಥ ಆ ಕ್ಲಾರಿಟಿ ನಕುಲ ನಕುಲ ಬಂದು ಸೂಪರ್ ಹ್ಯಾಂಡ್ಸಮ್ ಅಂತರಿ ಅವ್ನು ನಡ್ಕೊಂಡು ಹೋದ್ರೆ ಈ ಕಾಲದಲ್ಲಿ ಇದ್ರೆ ಎಲ್ಲ ಯುವತಿಯರು ಸೆಲ್ಫಿ ತೊಳೋರು ಅಂತೆ ಅಂತ ಹ್ಯಾಂಡ್ಸಮ್ ಫಲೋ ಅಂತೆ ಬಟ್ ನಕುಲ ಬೇಕಂಬಿಟ್ಟೆ ಮುಖದಲ್ಲಿ ಏನೇನೋ ಬಣ್ಣಗಳು ಹಾಕ್ಕೊಂಡು ಕಾಮನ್ ಮ್ಯಾನ್ ಥರ ಹ್ಯೂಸ್ ಟು ಮಿಕ್ಸ್ ವಿತ್ ಕಾಮನ್ ಕ್ರೌಡ್ ಟು ಅಂಡರ್ಸ್ಟ್ಯಾಂಡ್ ವಾಟ್ ದ ಪೀಪಲ್ ಆರ್ ಥಿಂಕಿಂಗ್ ಗ್ರೌಂಡ್ ರಿಯಾಲಿಟಿ ಏನು ಗ್ರೌಂಡಲ್ಲಿ ಏನು ನಡೀತಾ ಇದೆ ವಾಸ್ತವತೆ ಏನು ಅಂತ ವಾಸ್ತವನ ಅರ್ಥವನು ನಕುಲ ಅಂತ ಹೇಳ್ತಾರೆ ಭೀಮಾ ಆಫ್ಕೋರ್ಸ್ ಅವನಿಗಿದ್ದಂಥ ಬಲ ಹಾಗಾಗಿ ಯಾವುದೇ ಫೀಲ್ಡಲ್ಲಿರಲಿ ಆ ಫೀಲ್ಡಲ್ಲಿ ಆ ಎಕ್ಸ್ಪರ್ಟೈಸ್ ಯು ಶುಡ್ ಬಿ ದ ಬೆಸ್ಟ್ ಇನ್ ದ ಫೀಲ್ಡ್ ಹಾಗಾಗಿ ಭೀಮಾ ಅದು ಅರ್ಜುನ ನಮ್ಮೆಲ್ಲರಿಗೂ ಗೊತ್ತಿದೆ ಅರ್ಜುನ ಕತೆ ಚಿಕ್ಕ ವಯಸ್ಸು ಎಲ್ಲರೂ ಓದಿದ್ವಿ ಎಲ್ಲರೂ ಗೊತ್ತಿರೋ ಕತೆ ನಾನು ಬಹಳ ಫೇವ್ರೇಟ್ ಕತೆ ಆ ಬ್ರೋಣ ಹೇಳ್ತಾನಂತೆ ನೋಡೋ ಅಲ್ಲೊಂದು ಮಾವಿನ ಕಾಣ್ತಾ ಇದೆಯಲ್ಲ ದುರ್ಯೋಧನ ಹಾಂ ಕಾಣ್ತಾ ಇದೆ ಸರ್ ಅಲ್ಲಿ ಪಕ್ಕದಲ್ಲಿ ಎಲೆ ಕಾಣ್ತಾ ಇದೆ ಆ ಕಾಣ್ತಾ ಇದೆ ಸರ್ ಕೊಂಬೆ ಆ ಕಾಣ್ತಾ ಇದೆ ಸರ್ ಆ ಹೊಡಿ ಬಾಣ ಕೊಡಿದ್ರೆ ದುರ್ಯೋಧನ ಅದು ಅರ್ಧ ಕಿಲೋಮೀಟರ್ ಆ ಕಡೆ ಹೋಗೋದಂತೆ ಆಮೇಲೆ ದುಶ್ಯಾಸನ ಬರೋನು ಏಯ್ ಹಣ್ಣು ಕಾಣ್ತಾ ಇದೇನೋ ಹಾಂ ಕಾಣ್ತಾ ಇದೆ ಸರ್ ಎಲೆ ಆ ಸೂಪರ್ ಬ್ರಾಂಚ್ ಎಸ್ ಹೊಡಿ ಹೊಡೆದ್ರೆ ಅದು ಈ ಕಡೆ ಎಲ್ಲ ಹೋಗೋದಂತೆ ಅರ್ಜುನ ಬರೋನಂತೆ ಮಾವಿನಣ್ಣು ಕಾಣ್ತಾ ಇದೆಯೇನೋ ಕಾಣ್ತಾ ಇದೆ ಸಾರ್ ಎಲೆ ಇಲ್ಲ ಸರ್ ಕೊಂಬೆ ಇಲ್ಲ ಸರ್ ಮರ ಇಲ್ಲ ಸರ್ ಏನು ಕಾಣ್ತಾ ಇದೆ ಮಾವಿನಣ್ಣು ಒಂದೇ ಕಾಣ್ತಾ ಇದೆ ಸರ್ ಹೊಡಿ ಅಂದಂತ ಹೊಡೆದ್ರೆ ಬಿತ್ತಂತೆ ಆ ಏಕಾಗ್ರತೆ ಆ ಕಾನ್ಸಂಟ್ರೇಷನ್ ಇದೆಯಲ್ಲ ಟುವರ್ಡ್ಸ್ ವಾಟ್ ಯು ಆರ್ ಡೂಯಿಂಗ್ ಅದು ಇವರ ರಹಸ್ಯವಾಗಿರುತ್ತೆ ಇದೆಲ್ಲದಕ್ಕಿಂತ ಧರ್ಮರಾಯ ಮಾಡೋದು ಏನೇ ಮಾಡಿದ್ರು ಅದಲ್ಲೊಂದು ಧರ್ಮ ಇರ್ಬೇಕ್ರಿ ಹಿಪೋಕ್ರಟಿಸ್ ಓದ್ತಲ್ಲ ಅದನ್ನೇ ಹೇಳ್ತಾರೆ ಫಸ್ಟ್ ಆಫ್ ಆಲ್ ಡೂ ನೋ ಹಾಮ್ ಎಲ್ಲೂ ಉದ್ದೇಶಪೂರ್ವಕವಾಗಿ ಯಾರನ್ನು ನೋಯಿಸ್ಬಾರ್ದು ಅದನ್ನೂ ಮಾಡಿರ್ತಾರೆ ಹಾಗಾಗಿ ಈ ಐದು ವಿಷಯಗಳು ನನಗನ್ಸಿದ್ದು ಒಂದು ಕ್ಲಾರಿಟಿ ಸಹದೇವಂತ್ರ ನಕುಲಂತರ ವಾಸ್ತವತೆಯನ್ನು ಒಪ್ಕೊಳ್ಳೋದು ಏನಾದ್ರು ತಬ್ಬಿದ್ರೆ ತಿದ್ಕೊಳ್ಳೋದು ಭೀಮನಿಗಿದ್ದಂಥ ಬಲ ಆ ಎಕ್ಸ್ಪರ್ಟೈಸ್ ಅರ್ಜುನನಿಗಿದ್ದಂಥ ಕಾನ್ಸಂಟ್ರೇಷನ್ ಏಕಾಗ್ರತೆ ಧರ್ಮರಾಯನಿಗಿದ್ದಂಥ ಆ ಫೇರ್ನೆಸ್ ಆ ಜಸ್ಟಿಸ್ ಇವೆಲ್ಲವೂ ಪ್ರತಿಯೊಂದು ಸಾಧನೆಗೆ ಒಂದು ತಂತ್ರವಾಗುತ್ತೆ ಈ ಪಂಚತಂತ್ರಗಳ ರಿಸಲ್ಟೇ ಈ ಶ್ರೇಷ್ಠರು ಮತ್ತೊಮ್ಮೆ ಈ ಎಲ್ಲ ಶ್ರೇಷ್ಠರಿಗೂ ನನ್ನ ನಮನಗಳು ಕಾಜ್ಯವರೇ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ ಇವನ್ನೆಲ್ಲ ಮೀಟ್ ಮಾಡೋಂಥ ಅವಕಾಶ ಸಿಕ್ತು ನಾನು ಮೆಚ್ಚುವಂಥ ಹಲವು ಶ್ರೇಷ್ಠರು ಇಲ್ಲೇ ಕೂತಿದ್ದಾರೆ ತಮ್ಮೆಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ಬರ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಈ ಸಾಧಕರು ಮಾತ್ರ ಅಲ್ಲ ಈ ಹವ್ಯಕರ ನಿಮ್ಮ ಗುಂಪಿನಿಂದ ನಮ್ಮ ನಾಡಿಗೆ ನಮ್ಮ ರಾಜ್ಯಕ್ಕೆ ನಮ್ಮ ರಾಷ್ಟ್ರಕ್ಕೆ ಸಿಕ್ತಿರುವಂತ ನಿಮ್ಮ ಕೊಡುಗೆಗೆ ಆ ಎಲ್ಲ ಹವ್ಯಕ ಸಾಧಕರಿಗೂ ನಮಸ್ಕಾರಗಳು ನಮಸ್ಕಾರಗಳು ನಮಸ್ಕಾರ